ಈ ಬಜೆಟ್ ಬಡವರು, ಮಹಿಳೆಯರು, ಯುವಕರು, ರೈತರ ಮೇಲೆ ಕೇಂದ್ರೀಕರಿಸಲಾಗಿದೆ ಅಂತ ಯಥಾ ಅದೇ ಹಳೆ ಭಾಷಣವನ್ನ ಇದೀಗ ಮುಂದುವರಿಸಿದ್ದಾರೆ. ಬಿಹಾರ್ಗೆ ಮೋದಿ ಸರ್ಕಾರ ಎಷ್ಟು ಪ್ರಾಶಸ್ತ್ಯ ನೀಡಿದೆ, ಯಾಕೆ ನೀಡಿದೆ? ಚುನಾವಣೆ ನಡೆಯೋ ಬಿಹಾರಕ್ಕೆ ಹುಣ್ಣಿಮೆ ಆದ್ರೆ ಹೆಚ್ಚು ತೆರಿಗೆಯನ್ನ ಕಟ್ಟಿ ಭಾರಿನೇ ನಿರೀಕ್ಷೆಯಲ್ಲಿದ್ದ ಕರ್ನಾಟಕಕ್ಕೆ ಅಮಾವಾಸ್ಯೆ ಆಗಿದೆ. ನಮಸ್ಕಾರ, ನಾನು ಸಪ್ನಾ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಸತತ 8ನೇ ಬಾರಿಗೆ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಪ್ರತಿ ಬಾರಿ ಹೇಳಿದಂತೆಯೇ ಈ ಬಾರಿಯೂ ಕೂಡ ಈ ಬಜೆಟ್ ಬಡವರು, ಮಹಿಳೆಯರು, ಯುವಕರು, ರೈತರ ಮೇಲೆ ಕೇಂದ್ರೀಕರಿಸಲಾಗಿದೆ ಅಂತ ಯಥಾ ಅದೇ ಹಳೆ ಭಾಷಣವನ್ನ ಇಂದು ಕೂಡ ಮುಂದುವರಿಸಿದ್ದಾರೆ. ಆದರೆ ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಬಜೆಟ್ನಲ್ಲಿ ಏನೂ ಇಲ್ಲ, ಏನೂ ಇಲ್ಲ ಅನ್ನೋದನ್ನ ಮುಚ್ಚಿ ಹಾಕೋದಕ್ಕೆ ಮಧ್ಯಮ ವರ್ಗದವರಿಗೆ ಈ ಬಾರಿ ಬಜೆಟ್ ಬಂಪರ್ ಅಂತ ಹೇಳಿ ಉಳಿದ ವಿಚಾರಗಳನ್ನ ಮುಚ್ಚಿ ಹಾಕೋ ಪ್ರಯತ್ನದಲ್ಲಿ ಮಡಿಲ ಮಾಧ್ಯಮಗಳು ಇದಾವೆ. ಹಾಗಿದ್ರೆ ಈ ಬಾರಿ ಬಜೆಟ್ನಲ್ಲಿ ಏನಿದೆ, ಕರ್ನಾಟಕಕ್ಕೆ ಏನ್ ಬಂದಿದೆ, ಏನ್ ಬಂದಿಲ್ಲ, ಹಾಗೇನೆ ಬಿಹಾರ್ಗೆ ಮೋದಿ ಸರ್ಕಾರ ಎಷ್ಟು ಪ್ರಾಶಸ್ತ್ಯವನ್ನ ನೀಡಿದೆ, ಯಾಕೆ ನೀಡಿದೆ, ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ವಿಷಯಕ್ಕೆ ಬರೋಣ. 2025-26ನೇ ಸಾಲಿನ ಕೇಂದ್ರ ಬಜೆಟ್ ಅನ್ನ ಶನಿವಾರ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ್ದಾರೆ. ಕಳೆದ ಬಾರಿಗಿಂತ ಈ ಬಾರಿ 3 ಲಕ್ಷ ಕೋಟಿ ರೂಪಾಯಿಯಷ್ಟು ಹೆಚ್ಚಿನ ಬಜೆಟ್ ಅನ್ನ ಮಂಡಿಸಲಾಗಿದೆ. ಒಟ್ಟು 50.65 ಲಕ್ಷ ಕೋಟಿ ದಾಖಲೆಯ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಆದ್ರೆ ಈ ಬಾರಿಯ ಬಜೆಟ್ ಯಾರ ಓಲೈಕೆಗಾಗಿ ಮಾಡಲಾಗಿದೆ, ಇದನ್ನು ನಾವು ಸ್ಪಷ್ಟವಾಗಿ ಕಾಣ್ಬೋದು. ಇನ್ನೇನು ಕೆಲವೇ ದಿನಗಳಲ್ಲಿ ಬಿಹಾರ್ ಚುನಾವಣೆ ನಡೆಯಲಿದೆ. ಹಾಗಾಗಿ ಚುನಾವಣೆ ನಡೆಯೋ ಬಿಹಾರಕ್ಕೆ ಈ ಬಜೆಟ್ ಹುಣ್ಣಿಮೆ ಆದ್ರೆ ಹೆಚ್ಚು ತೆರಿಗೆಯನ್ನ ಕಟ್ಟಿ ಭಾರಿನೇ ನಿರೀಕ್ಷೆಯಲ್ಲಿದ್ದ ಕರ್ನಾಟಕಕ್ಕೆ ಈ ಬಜೆಟ್ ಅಮಾವಾಸ್ಯೆ ಆಗಿದೆ ಅಂತ ಅಂದ್ರೆ ತಪ್ಪಾಗೋದಿಲ್ಲ. 2025-26ನೇ ಸಾಲಿನಲ್ಲಿ ಅತಿ ಹೆಚ್ಚು ಅನುದಾನ ಪಡೆದ ರಾಜ್ಯಗಳು ಮತ್ತು ಕರ್ನಾಟಕಕ್ಕೆ ದೊರೆತ ತೆರಿಗೆ ಪಾಲಿನಲ್ಲಿ ಭಾರಿನೇ ವ್ಯತ್ಯಾಸ ಇದೆ. ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಕೇಂದ್ರ ಬಜೆಟ್ನಲ್ಲಿ ರೈತರು, ಕೃಷಿ ಕ್ಷೇತ್ರವನ್ನ ನಿರ್ಲಕ್ಷ್ಯ ಮಾಡಲಾಗಿದೆ. ರಸಗೊಬ್ಬರಗಳ ಬೆಲೆ ಇಳಿಕೆ ಮಾಡಲಾಗೋ ನಿರೀಕ್ಷೆ ಹುಸಿಯಾಗಿದೆ. ಕೃಷಿ ವಲಯಕ್ಕೆ ನಬಾರ್ಡ್ನಲ್ಲಿ ನೀಡಲಾಗೋ ಅನುದಾನ ಕಡಿಮೆ ಆಗಿದೆ. ಸಿರಿಧಾನ್ಯಕ್ಕೆ ಪ್ರೋತ್ಸಾಹ ಇಲ್ಲ, ಮತ್ತೆ ಆಹಾರ ಸಂಸ್ಕರಣೆ ರಫ್ತುಗೆ ಉತ್ತೇಜನಕ್ಕೆ ಯಾವುದೇ ರೀತಿಯ ಹೊಸ ಯೋಜನೆಗಳೇ ಇಲ್ಲ. ಇನ್ನು ಉತ್ತರ ಕರ್ನಾಟಕದ ಅಭಿವೃದ್ಧಿಗೂ ಕೂಡ ವಿಶೇಷ ಪ್ಯಾಕೇಜ್ಗಳ ಘೋಷಣೆಯನ್ನೇ ಮಾಡಿಲ್ಲ.
ಇನ್ನು ಕಳೆದ ಬಜೆಟ್ನಲ್ಲಿ ಘೋಷಣೆಯನ್ನ ಮಾಡಿದ ಅಗ್ರಿ ಡಿಜಿಟಲ್ ಇಂಡಿಯಾ ಪ್ರಗತಿ ಇನ್ನ ಕಂಡಿಲ್ಲ. ಈ ಬಾರಿ ಬಜೆಟ್ನಿಂದಾನೇ ಇದು ಮಾಯ ಆಗ್ಬಿಟ್ಟಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗದ ಅಭಿವೃದ್ಧಿ ನಿರೀಕ್ಷೆ ಮಾಡಲಾಗಿತ್ತು, ಆದರೆ ಆ ನಿರೀಕ್ಷೆ ಕೂಡ ಹುಸಿಯಾಗಿದೆ. ಇನ್ನು ಯುವಕರ ಉದ್ಯೋಗ ಸಮಸ್ಯೆ ಹಾಗೇನೆ ಉಳಿದಿದೆ, ಇದಕ್ಕೆ ಪರಿಹಾರನೇ ಇಲ್ಲ. ಮೋದಿ ಆಡಳಿತದಲ್ಲಿ ಕೇಳರಿಯದಷ್ಟು ನಿರುದ್ಯೋಗ ಸಮಸ್ಯೆ ಇದೀಗ ಕಾಡ್ತಾ ಇದೆ. ಇದೇ ವಿಚಾರವನ್ನ ಮುನ್ನೆಲೆಗೆ ತಂದು ಚುನಾವಣೆಯಲ್ಲಿ ಗೆದ್ದಿದ್ದ ಮೋದಿ ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಅದು ಕಳೆದ 10 ವರ್ಷದಲ್ಲಿ 1.5 ಕೋಟಿ ಉದ್ಯೋಗನ ಸೃಷ್ಟಿ ಮಾಡಿದ್ದಾರೆ. ದುಡಿಯೋ ಕೈಗಳಿಗೆ ಉದ್ಯೋಗನ ನೀಡೋ ನೂತನ ಯೋಜನೆಗಳು ಈ ಬಜೆಟ್ನಲ್ಲಿ ಕಾಣದೆ ಸಿಗೋದ್ ರೀತಿಯಾಗಿದೆ. ದುಡಿಯೋ ಕೈಗಳಿಗೆ ಉದ್ಯೋಗ ನೀಡೋ ನೂತನ ಯೋಜನೆಗಳು ಈ ಬಜೆಟ್ನಲ್ಲಿ ಕಾಣ್ ಸಿಗದೆ ಇರೋದು ದುರ್ದೈವದ ಸಂಗತಿ ಆಗಿದೆ. ಇನ್ನು ಮೇಕೆದಾಟು, ಕಳಸಾ ಬಂಡೂರಿ, ಭದ್ರಾ ಮೇಲ್ದಂಡೆ ಯೋಜನೆ, ಕಲ್ಯಾಣ karnataka, ಮಲೆನಾಡು karnatakaಕ್ಕೆ ಮತ್ತೆ ಬೆಂಗಳೂರಿಗೆ ಈ ಬಜೆಟ್ನಲ್ಲಿ ಏನನ್ನು ಸಹ ಕೊಟ್ಟಿಲ್ಲ. ಈ ಬಜೆಟ್ನಲ್ಲಿ karnatakaವನ್ನ ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ. ಇನ್ನು MSPಗಾಗಿ ದೆಹಲಿಯಲ್ಲಿನೇ ರೈತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ರೂ ಕೂಡ ರೈತರ ಬಗ್ಗೆ ಯಾವುದೇ ರೀತಿಯ ಮಾತುಗಳನ್ನು ಸಹ ಈ ಬಜೆಟ್ನಲ್ಲಿ ತುಟಿ ಬಿಚ್ಚಿಲ್ಲ. ಆದರೆ ಹೊಸ ತೆರಿಗೆ ಪದ್ಧತಿಯಡಿ 12 ಲಕ್ಷದವರೆಗೆ ಆದಾಯ ತೆರಿಗೆ ಕಟ್ಟಬೇಕಾಗಿಲ್ಲ ಅಂತ ಈ ಬಾರಿ ಬಜೆಟ್ನಲ್ಲಿ ತಿಳಿಸಲಾಗಿದೆ. ಹಾಗೇನೆ ಕ್ಯಾನ್ಸರ್ ಹಾಗೂ ಅಪರೂಪದ ಮಾರಣಾಂತಿಕ ಕಾಯಿಲೆಗಳಿಂದ ಬದುಕಿಸಬಲ್ಲ 36 ಔಷಧಿಗಳಿಗೆ ಟ್ಯಾಕ್ಸ್ ರದ್ದು ಮಾಡೋ ಮೂಲಕ ದುಬಾರಿ ಚಿಕಿತ್ಸೆ ವೆಚ್ಚದಿಂದ ಜನರನ್ನ ರಕ್ಷಣೆ ಮಾಡಲಾಗಿದೆ ಅಂತ ಎಲ್ಲ ಗೋಧಿ ಮೀಡಿಯಾಗಳು ವರದಿ ಮಾಡ್ತಾ ಇದ್ದಾವೆ. ಇದನ್ನೇ ಮುನ್ನೆಲೆಗೆ ತಂದು ಮಧ್ಯಮ ವರ್ಗಕ್ಕೆ ಮಹಾಕುಂಭ, ಮಧ್ಯಮ ವರ್ಗ ಸುಖಿನೋ ಭವಂತು, ಮಧ್ಯಮ ವರ್ಗಕ್ಕೆ ಕಾಂಚನ ಗಂಗಾ ಅಂತ ಟೈಟಲ್ನ ನೀಡಿ karnatakaಕ್ಕೆ ಕೇಂದ್ರ ನೀಡಿದ ಚೊಂಬನ್ನ ಮರೆತು ಯಥಾ ಪ್ರಕಾರ ಬಿಜೆಪಿಯ ಬಾಲಂಗೋಚಿಗಳ ರೀತಿನೇ ವರ್ತಿಸ್ತಾ ಇದ್ದಾವೆ. karnatakaಕ್ಕೆ ಈ ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ಚೊಂಬನ್ನ ನೀಡಿದ್ರೂ ಕೂಡ ಈ ಬಿಜೆಪಿ ನಾಯಕರು ಇದನ್ನ ಪ್ರಶ್ನೆನೇ ಮಾಡದೆ ವಿಕಸಿತ ಭಾರತಕ್ಕೆ ಈ ಬಜೆಟ್ ಪೂರಕ, ಪ್ರಧಾನಿ ನರೇಂದ್ರ ಮೋದಿಯವರ ಪ್ರಗತಿಯ ಮುನ್ನೋಟ ಅಂತೆಲ್ಲ ಹೇಳ್ತಾ ಇದ್ದಾರೆ. ಆದರೆ ವಾಸ್ತವವಾಗಿ ಈ ಬಾರಿಯ ಬಜೆಟ್ ಅನ್ನ ಕೇವಲ ಆದಾಯ ತೆರಿಗೆಯ ಮಿತಿ 12 ಲಕ್ಷ ರೂಪಾಯಿಗಳವರೆಗೆ ಏರಿಸಿದನ್ನ ಕೊಂಡಾಡ್ಲಾಗ್ತಾ ಇದೆ. ಆದ್ರೆ ಇದರಿಂದ ಬಡವರಿಗೆ ಯಾವುದೇ ರೀತಿಯ ಲಾಭನೇ ಇಲ್ಲ. ಇದು ಮಧ್ಯಮ ವರ್ಗದವ್ರಿಗೂ ಕೂಡ ಯಾವುದೇ ಪ್ರಯೋಜನನೇ ಇಲ್ಲ. ರಾಜ್ಯದಲ್ಲಿ ಕಳೆದ ಹಣಕಾಸು ವರ್ಷದಲ್ಲಿ ಆದಾಯ ತೆರಿಗೆ ಪಾವತಿ ಮಾಡಿದವರು ಕೇವಲ 8.9 ಕೋಟಿ ಜನ. ಇದು ನಮ್ಮ ಒಟ್ಟು ಜನಸಂಖ್ಯೆಯ 6.64%ರಷ್ಟಾಗುತ್ತೆ. ಅವರಲ್ಲಿ 4.90 ಕೋಟಿ ಜನ ಸೊನ್ನೆ ತೆರಿಗೆ ಪಾವತಿದಾರರು. ಹಾಗಾಗಿ ಆದಾಯ ತೆರಿಗೆಯ ಮಿತಿಯ ಹೆಚ್ಚಳ ಮೇಲು ಮಧ್ಯಮ ವರ್ಗದ ಕೆಲವೇ ಕೆಲವು ಕುಟುಂಬಗಳಿಗೆ ನೆರವಾಗಬಹುದೇ ವಿನಃ ದಿನದ ಆದಾಯ 100ರಿಂದ 150 ರೂಪಾಯಿ ಅಷ್ಟೇ ಹೊಂದಿದ 70% ಜನಸಂಖ್ಯೆಗೆ ಇದರಿಂದ ಯಾವುದೇ ಲಾಭನೂ ಇಲ್ಲ. ಇದು ಮೇಲು ಮಧ್ಯಮ ವರ್ಗದವರ ಓಲೈಕೆಗಾಗಿ ಆದಾಯ ತೆರಿಗೆ ವಿನಾಯಿತಿಯನ್ನ ವಿಸ್ತರಣೆ ಮಾಡಿದೆ. ಇನ್ನು ಕಳೆದ ಮಧ್ಯಂತರ ಬಜೆಟ್ನಂತೆಯೇ ಈ ಬಜೆಟ್ನಲ್ಲಿಯೂ ಕೂಡ ಕೇಂದ್ರ ಸರ್ಕಾರ ಬಿಹಾರದ ಕಡೆಗೆ ತನ್ನ ಒಲವನ್ನ ಹೆಚ್ಚಾಗಿ ತೋರಿಸಿದೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಬಿಹಾರ ರಾಜ್ಯಕ್ಕೆ ಭರಪೂರ ಕೊಡುಗೆಗಳನ್ನ ಘೋಷಣೆ ಮಾಡಿದ್ದಾರೆ. ಬಿಹಾರಕ್ಕೆ ಗ್ರೀನ್ಫೀಲ್ಡ್ ವಿಮಾನ ನಿಲ್ದಾಣ ಮಂಜೂರು ಮತ್ತು ಪಟ್ನಾ ಐಐಟಿ ವಿಸ್ತರಣೆಗೆ ಅನುದಾನ ಮತ್ತು 500 ಹೆಕ್ಟೇರ್ ಜಮೀನಿಗೆ ನೀರಾವರಿ ಯೋಜನೆಗಳನ್ನ ಘೋಷಣೆ ಮಾಡೋ ಮೂಲಕ ಬಿಹಾರಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ನೀಡಿದ್ದಾರೆ. ಬಿಹಾರದಲ್ಲಿ ರಾಷ್ಟ್ರೀಯ ಆಹಾರ ತಂತ್ರಜ್ಞಾನ ಸಂಸ್ಥೆ ಸ್ಥಾಪನೆಯನ್ನ ಮಾಡೋದು ಮತ್ತು ಇದು ಪೂರ್ವ ಭಾರತದಲ್ಲಿ ಆಹಾರ ಸಂಸ್ಕರಣೆಯನ್ನ ಉತ್ತೇಜಿಸುತ್ತೆ. ಇದರಿಂದ ಯುವಕರಿಗೆ ಉದ್ಯೋಗ ಸೃಷ್ಟಿ ಆಗುತ್ತೆ ಅಂತ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ. ಎನ್ಡಿಎ ಪ್ರಮುಖ ಪಾಲುದಾರ ಪಕ್ಷ ಆಗಿರೋ ಸಂಯುಕ್ತ ಜನತಾದಳ ಬಿಹಾರದ ಪ್ರಗತಿ ನಿಟ್ಟಿನಲ್ಲಿ ಹಲವು ಬೇಡಿಕೆಗಳನ್ನ ಮಂಡಿಸಿದ್ದಾರೆ. ಅದರಂತೆಯೇ ಬಜೆಟ್ನಲ್ಲಿ ಆದ್ಯತೆಯನ್ನ ನೀಡಿದಂತೆ ಕಾಣಿಸ್ತಾ ಇದೆ. ಬಿಹಾರ ರಾಜ್ಯ ಮೂಲದ ಮಧುಬನಿ ಕಲೆಯ ಹಿನ್ನೆಲೆ ಹೊಂದಿರೋ ವಿಶೇಷ ಸೀರೆಯನ್ನ ಉಟ್ಟು ಬಜೆಟ್ ಮಂಡನೆಗೆ ಆಗಮಿಸಿದ ನಿರ್ಮಲಾ ಸೀತಾರಾಮನ್ ಅವರ ಪ್ರತಿ ವಿಷಯಗಳ ಮಂಡನೆಯಲ್ಲಿ ಬಿಹಾರದ ಹೆಸರು ಉಲ್ಲೇಖ ಆಗ್ತಾ ಇರೋದು ಕಂಡುಬಂದಿತು. ಈ ವರ್ಷದ ಕೊನೆಯಲ್ಲಿ ಅಕ್ಟೋಬರ್ ಅಥವಾ ನವೆಂಬರ್ನಲ್ಲಿ ವಿಧಾನಸಭಾ ಚುನಾವಣೆ ನಡೆಯಲಿರೋ ಬಿಹಾರಕ್ಕೆ ಕೇಂದ್ರ ಬಜೆಟ್ನಲ್ಲಿ ಆದ್ಯತೆಯನ್ನ ನೀಡಿ ಹಲವಾರು ಯೋಜನೆಗಳನ್ನ ಘೋಷಣೆ ಮಾಡಲಾಗಿದೆ. ಇದ್ರ ಹಿಂದೆ ಚುನಾವಣೆಯನ್ನ ದೃಷ್ಟಿಯಲ್ಲಿ ಇಟ್ಕೊಳ್ಳಲಾಗಿದೆ. ಮತದಾರರನ್ನ ಓಲೈಕೆ ಮಾಡೋದಕ್ಕೆ ಅಂತ ವಿರೋಧ ಪಕ್ಷದ ಸಂಸದರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೇನೆ ಎನ್ಡಿಎ ಭಾಗ ಆಗಿರೋ ನಿತೀಶ್ ಕುಮಾರ್ ಓಲೈಕೆಯು ಕೂಡ ಈ ಬಜೆಟ್ನಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಪಕ್ಷದಿಂದ ಪಕ್ಷಕ್ಕೆ ಜಿಗಿಯೋ ನಿತೀಶ್ ಕುಮಾರ್ ಅವರ ಬೇಡಿಕೆ ಇಟ್ಟಿದ್ದನ್ನ ಕೇಂದ್ರ ಸರ್ಕಾರ ಒಂದ್ ವೇಳೆ ನೀಡದೇನೆ ಹೋದ್ರೆ ಮತ್ತೆ ಮೋದಿ ಗಾದಿಗೆ ಎಲ್ಲಿಯಾದ್ರೂ ಕುತ್ತು ಬರಬಹುದು ಅನ್ನೋ ಅಂಜಿಕೆ ಕೂಡ ಮೋದಿ ಅವರಲ್ಲಿದೆ. ಹಾಗಾಗಿನೇ ಈ ಬಾರಿಯ ಬಜೆಟ್ ನಿತೀಶ್ ಓಲೈಕೆಗೆ ಅನ್ನೋದು ಸ್ಪಷ್ಟವಾಗಿದೆ ಅಂತ ಹಲವರು ಹೇಳ್ತಾ ಇದ್ದಾರೆ. ಇನ್ನೊಂದು ವಿಚಾರ, ಸಂವಿಧಾನ ಪರವಾಗಿರೋ ರಾಜ್ಯಗಳ ವಿರುದ್ಧ ಬಿಜೆಪಿ ಸರ್ಕಾರ ತನ್ನ ಸೇಡನ್ನ ತೀರಿಸ್ಕೊಳ್ತಾನೆ ಇದೆ. ಎನ್ಡಿಎ ಮೈತ್ರಿ ಪಕ್ಷಗಳಿರೋ ರಾಜ್ಯಕ್ಕೆ ಬಜೆಟ್ನಲ್ಲಿ ಆದ್ಯತೆಯನ್ನ ನೀಡಲಾಗಿದೆ. ಕರ್ನಾಟಕದಿಂದ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾಗಿರೋ ಹಾಗೇನೆ ಕೇಂದ್ರದಲ್ಲಿ ಹಣಕಾಸು ಸಚಿವೇನೂ ಆಗಿರೋ ನಿರ್ಮಲಾ ಸೀತಾರಾಮನ್ ಅವರು karnataka ರಾಜ್ಯಕ್ಕೆ ಯಾವುದೇ ರೀತಿಯ ಅನುದಾನವನ್ನ ನೀಡಿಲ್ಲ. IT ರಫ್ತಿನಲ್ಲಿ ಮೊದಲ ಸ್ಥಾನದಲ್ಲಿರೋ karnataka ಹಾಗೇನೆ ಇಡೀ ದೇಶದಲ್ಲಿನೇ ಹೆಚ್ಚು ತೆರಿಗೆಯನ್ನ ಪಾವತಿ ಮಾಡೋ ರಾಜ್ಯಗಳಲ್ಲಿ ಎರಡನೇ ಸ್ಥಾನದಲ್ಲಿರೋ ಕರ್ನಾಟಕವನ್ನ ಅಭಿವೃದ್ಧಿಯಿಂದ ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ. ಇನ್ನು 2024-25ರ ಬಜೆಟ್ ಮೊತ್ತ 47,16,000 ಕೋಟಿ ರೂಪಾಯಿ ಆಗಿತ್ತು. ಹಾಗೇನೆ 1,04,000 ಕೋಟಿ ತೆರಿಗೆ ಕಡಿಮೆ ಆಯಿತು. ತೆರಿಗೆ ಅವರ ನಿರೀಕ್ಷೆಯಂತೆ ಸಂಗ್ರಹ ಆಗಿಲ್ಲ. ಈ ಸಾಲಿನ ಬಜೆಟ್ನಲ್ಲಿ 50,65,345 ಕೋಟಿ ರೂಪಾಯಿ ಬಜೆಟ್ ಗಾತ್ರದಲ್ಲಿ ಸಾಲದ ಪ್ರಮಾಣನೇ 15,68,936 ಕೋಟಿಯಷ್ಟಿದೆ. ಇದರಲ್ಲಿ ಬಡ್ಡಿಗೆನೆ 12,70,000 ಕೋಟಿ ರೂಪಾಯಿ ಹೋಗುತ್ತೆ. ಇನ್ನು ದೇಶದ ಸಾಲ 202 ಲಕ್ಷ ಕೋಟಿಯಿಂದ 205 ಲಕ್ಷ ಕೋಟಿವರೆಗೂ ಆಗಿದೆ. ಕೇಂದ್ರ ಸರ್ಕಾರ ರಾಜ್ಯಗಳಿಂದ ಮತ್ತು ವಿವಿಧ ಮೂಲಗಳಿಂದ ಸಂಗ್ರಹಿಸೋ ಒಟ್ಟು ತೆರಿಗೆ ಆದಾಯದಲ್ಲಿ ರಾಜ್ಯಗಳಿಗೆ ಸ್ವಲ್ಪ ಪ್ರಮಾಣದಲ್ಲಿ ಹಂಚ್ತಾ ಇದೆ. ಕರ್ನಾಟಕಕ್ಕೆ ಈ ಬಾರಿ ಕಳೆದ ಬಾರಿಗೆ ಹೋಲಿಕೆ ಮಾಡಿದ್ರೆ 10% ಅನುದಾನ ನೀಡೋದು ಏರಿಕೆ ಆಗಿದೆ. ಅಂದ್ರೆ 51,876 ಕೋಟಿ ರೂಪಾಯಿಯನ್ನ ನೀಡಿದೆ. ಒಂದು ಕಣ್ಣಿಗೆ ಬೆಣ್ಣೆ, ಮತ್ತೊಂದು ಕಣ್ಣಿಗೆ ಸುಣ್ಣ ಅನ್ನೋ ಧೋರಣೆಯನ್ನ ಮುಂದುವರಿಸಿರೋ ಮೋದಿ ಸರ್ಕಾರ ಹೆಚ್ಚು ತೆರಿಗೆ ಕಟ್ಟೋ ಕರ್ನಾಟಕಕ್ಕೆ ಕಡಿಮೆ ಅನುದಾನವನ್ನ ನೀಡ್ತಾ ಇದೆ. ಅದೇ ರೀತಿ ಕಡಿಮೆ ತೆರಿಗೆ ಕಟ್ಟೋ ಉತ್ತರ ಪ್ರದೇಶ್, ಬಿಹಾರ, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ರಾಜಸ್ಥಾನಗಳಿಗೆ ಹೆಚ್ಚಿನ ಅನುದಾನವನ್ನ ನೀಡ್ತಾ ಇದೆ. ಬಿಹಾರ್, ಆಂಧ್ರಪ್ರದೇಶದ ಓಲೈಕೆಗಾಗಿ ಮಾಡಿರೋ ಈ ಕೇಂದ್ರ ಬಜೆಟ್ ನಿಜಕ್ಕೂ ಕರ್ನಾಟಕದ ಜನತೆಗೆ ಮೋಸನ ಮಾಡಿದೆ. ದೇಶದ ದಕ್ಷಿಣ ಭಾಗದ ರಾಜ್ಯಗಳ ಜನರ ತೆರಿಗೆಯ ಸಂಪತ್ತನ್ನ ಉತ್ತರ ಭಾರತ ರಾಜ್ಯಗಳ ಅಭಿವೃದ್ಧಿಗೆ ಸುರಿಸಲಾಗಿದೆ. ಈ ಬಗ್ಗೆ ಪ್ರಶ್ನೆ ಮಾಡಬೇಕಾದ ಸಂಸದರು ಬಜೆಟ್ ಮಂಡನೆ ಸಮಯದಲ್ಲಿ ಸಂಸತ್ನಲ್ಲಿ ತೂಕಡಿಸ್ತಾ ಇದ್ದಾರೆ. ಹೀಗಾದ್ರೆ ನಮ್ಮ ತೆರಿಗೆ ಹಣ ನಮ್ಮ ಅಭಿವೃದ್ಧಿಗೆ ಸಿಗೋದು ಯಾವಾಗ? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾ ಇದ್ದ ಮೋದಿಯವರು ಈಗ ಪೂರಾ ದೇಶ್ ಕಾ ಟ್ಯಾಕ್ಸ್ ಬಿಹಾರ್ ಆಂಧ್ರ ಪ್ರದೇಶ ಕಾ ವಿಕಾಸ್ ಅನ್ನುವಂತೆ ಮಾಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.